So hello guys, ನೀವೆಲ್ಲರೂ ಹೇಗಿದ್ದೀರಿ? ಇವತ್ತು ದೀಪ ನಿಮಗೆ ಗೊತ್ತಿರೋ ಹಾಗೆ ದೀಪಾವಳಿ ಇದೆ. ಅದಕ್ಕೆ ನಾವು ಇಲ್ಲಿ ಪಟಾಕಿಗಳನ್ನು ತಂದಿದ್ದೇವೆ. ಇದೊಂದು ಕಾಂತಾರದ್ದು ಗಿಫ್ಟ್ ಬಾಕ್ಸ್, ಅದರ ಜೊತೆಗೆ ಇದೊಂದು ಬೈಕ್ ಮ್ಯಾನ್, ಇದು ಒಂದು ಮಾಲೆ ಪಟಾಕಿ, ಇದು ಫಿಜ್, ಇದು 60 ಶಾಟ್ಸ್, ಮತ್ತು ಇದು ಸ್ಕೈ ಶಾಟ್, ಮತ್ತು ಇದು ಸುರ್ಸುರ್ ಕಡ್ಡಿ. ಈ ಪಟಾಕಿಗಳಿಗೆ ಎಷ್ಟು ರೂಪಾಯಿ ಆಯಿತು ನಾವೆಲ್ಲ ನಿಮಗೆ ಈ ವಿಡಿಯೋ ಅಲ್ಲಿ ಹೇಳ್ತೇವೆ. ಸೊ ಸ್ವಲ್ಪ ಸ್ಕಿಪ್ ಮಾಡದೆ ನೋಡಿ. ಸೊ ಮೊದಲು ನೋಡೋಣ ಈ ಪಟಾಕಿ ಬಗ್ಗೆ. ಇದು ಮಾಲ ಪಟಾಕಿ, ಬೈಕ್ ಮ್ಯಾನ್ಸ್ ಅವರದ್ದು. ಇದರ MRP 1650 ಇದೆ, 16,050 ಇದರ MRP. ಇದು ತುಂಬ ಒಳ್ಳೆ ಕ್ವಾಲಿಟಿದು, ತುಂಬ ಸ್ಟ್ಯಾಂಡರ್ಡ್ ಪ್ರಾಡಕ್ಟ್ ಇದು. ಇನ್ನೊಂದು ಇದು ಚೇಲಮ್ಸ್ ಮತನ್ ಅನ್ನೋ ಕಂಪನಿದು 60 ಶಾಟ್ಸ್. ಇದರ MRP ನೀವು ನೋಡ್ಬೋದು, 9000 ಇದೆ. ಇದು ತುಂಬ ಒಳ್ಳೆ 60 ಶಾಟ್ಸ್ ಬರುತ್ತೆ. ಇದರ MRP ಕೂಡ ನಾವು ನಿಮಗೆ ತೋರಿಸ್ತೇವೆ. ಇಲ್ಲಿ ನೋಡಿ, ಇಲ್ಲಿದೆ ಇದರ MRP. ಮತ್ತು ಇದು ಒಂದು ಶ್ರೀ ಸಾಯಿ ಅವರದ್ದು ಬ್ರೇವ್ ಅಂತ ಸ್ಕೈ ಶಾಟ್. ಇದು ಸಿಂಗಲ್ ಪೀಸ್ ಸ್ಕೈ ಶಾಟ್, ತುಂಬ ಮೇಲೋಗುತ್ತೆ, ತುಂಬ ಚೆನ್ನಾಗಿ ಕಲರ್ ಇದೆ. ಇದರ MRP 2880, ನೀವು ನೋಡ್ಬೋದು. ಆದಮೇಲೆ ಇದು ಚೇಲಮ್ಸ್, ಇದು ಸ್ಮ್ಯಾಶ್ ಎಲ್ಲೋ ಅಂತ. ಇದರ MRP 2300, ಇಲ್ಲಿ ನೋಡಿ. ಮತ್ತು ನಮ್ಮ ಈ ವರ್ಷದ ತುಂಬ ಬಿಗ್ಗೆಸ್ಟ್ ಪಟಾಕಿ ಅಂತ ಹೇಳ್ಬೋದು ಇದು ಕಾಂತಾರ ಬಿಗ್ ಗಿಫ್ಟ್ ಬಾಕ್ಸ್. ಇದು ತುಂಬ ಕ್ವಾಲಿಟಿ, ಚೇತನ್ ಫೈರ್ ವರ್ಕ್ಸಿಂದ ಶಿವಕಾಶಿಯಲ್ಲಿ ಮಾಡಿದ್ದು ಇದು. ಇದರ MRP ನೀವು ನೋಡ್ಬೋದು, ಇಲ್ಲಿ ಇದೆ. ಇದರಲ್ಲಿ ಟೋಟಲ್ 60 ಐಟಮ್ಸ್ ಇದೆ, ಇಲ್ಲಿ ನೋಡ್ಬೋದು ನೀವು. ಇದರ MRP 12,999, ಅಂದರೆ 13,000ಲ್ಲಿ. ನಾವು ಈ ಬಾಕ್ಸ್ಗಳನ್ನ ಎಷ್ಟರಲ್ಲಿ ತಗೊಂಡ್ವಿ, ಇದರ ರೇಟ್ ಎಲ್ಲ ನಾವು ನಿಮಗೆ ಈ ವಿಡಿಯೋಲ್ಲಿ ಹೇಳ್ತೇವೆ. ಸೊ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೇವೆ. ಸೊ ನಾವು ಇದನ್ನು ಅನ್ಬಾಕ್ಸ್ ಮಾಡೋಣ. ಇದರಲ್ಲಿ ಎಷ್ಟು ಔಟ್ ಐಟಮ್ ಇದೆ, ಯಾವುದೆಲ್ಲ ಐಟಮ್ ಇದೆ, ಎಷ್ಟು ಹೇಳಿದ್ದಾರೆ, ಎಷ್ಟು ಬಂದಿದೆಯಾ ಇಲ್ವಾ ಅಂತ ನೋಡೋಣ. ಇದನ್ನು ನಾವು ಓಪನ್ ಮಾಡ್ತಿದ್ದೇವೆ. ನೀವು ನೋಡ್ಬೋದು, ಇಲ್ಲಿ ಕಾಂತಾರದ್ದು, ಇಲ್ಲಿ ರಿಷಬ್ ಶೆಟ್ಟಿ ಅವರ ಫೋಟೋ ಎಲ್ಲ ಇದೆ. ಇಲ್ಲಿ ರಿಷಬ್ ಶೆಟ್ಟಿ ಅವರದ್ದು ಫೋಟೋ, ಇಲ್ಲಿ ಕ್ರ್ಯಾಕರ್ಸ್ ಇದು ಫೋಟೋ ಎಲ್ಲ ಇದೆ, ನೀವು ನೋಡ್ಬೋದು. ಇದು ಅನ್ರ್ಯಾಪ್ ಅಂತ ಅನ್ರ್ಯಾಪ್ ಆಗಿದೆ. ನಾವು ಇದರ ಹಿಂದೆ ನೋಡಿದ್ರೆ ಇಲ್ಲಿ 60 ಐಟಮ್ಸ್ಗಳ ಹೆಸರು ಬರ್ದಿದೆ. ಇಲ್ಲಿ 7 CM electrical, ಅಂದರೆ ಸುರ್ಸುರ್ ಕಡಿ. ಇಲ್ಲಿ ಟೋಟಲ್ 1, 2, 3, ಇಲ್ಲಿ ನೋಡ್ಬೋದು. ಇದು 7 mmದು ಸುರ್ಸುರ್ ಕಡ್ಡಿ. ಇದು ಸೆಕೆಂಡ್, ಇದು ಸಹ 7 mmದು ಸುರ್ಸುರ್ ಕಡ್ಡಿ. ಥರ್ಡ್ ಇದು ಸಹ 10 mm ಸುರ್ಸುರ್ ಕಡ್ಡಿ. ಇದು 10 mm ಸುರ್ಸುರ್ ಕಡ್ಡಿ. ಇದು ಸಹ, ಇದು 15. ನಾನೀಗ ಓಪನ್ ಮಾಡಿ ತೋರಿಸ್ತೇನೆ, ಯಾಕಂದರೆ ಇದರಲ್ಲಿ ಓದುವಾಗ ನಿಮಗೆ ಬೋರ್ ಆಗಬಾರ್ದಲ್ವಾ? ಹಾಗೆ ನಾವೀಗ ಓಪನ್ ಮಾಡ್ತಿದ್ದೇವೆ ಇದನ್ನು.
ಇಲ್ಲಿ ನೋಡ್ಬೋದು ಗಾಯ್ಸ್, ಇದರಲ್ಲಿ ಟೋಟಲ್ ಎಷ್ಟು ಪಟಾಕಿಗಳಿವೆ. ಮೊದಲು ನಾವು ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇದರಲ್ಲಿದೆ ಒಂದು ಗೋಲ್ಡ್ ರಶನ್ನ ಒಂದು ಸ್ಕೈ ಶಾಟ್. ಮತ್ತೆ ಇಲ್ಲಿ ಇದು ಒಂದು, ಇದು ಕೈಯಲ್ಲಿ ಹಿಡಿಯೋದ ಅನಿಸುತ್ತೆ. ಇದು ಕೈಯಲ್ಲಿ ಹಿಡಿಯುವಾಗ ಇದರೊಳಗಿಂದ ಬರುತ್ತೆ. ಇದು ಸುರ್ಸುರ್ ಕಡ್ಡಿ 30 mm. ನನಗೆ ಯಾವುದಾದ್ರೂ ಹೆಸರು ಗೊತ್ತಿಲ್ಲ ಅಂದರೆ ನಾನು ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಿಮಗೆ ನೆಕ್ಸ್ಟ್ ಪಾರ್ಟಲ್ಲಿ ತೋರಿಸ್ತೀನಿ. ಇದೇನೋ ಸ್ನೇಕ್ ಕಾರ್ಟೂನ್ ಅಂತ ಇದೆ. ಇದು ಏನೋ ಡಿಸ್ಕೋವಿಲ್ ಅಂತ ಬಂದಿದೆ, ಏನಂತ ಗೊತ್ತಿಲ್ಲ, ಟ್ರೈ ಮಾಡೋಣ. ಇದೊಂದು ಸುರ್ಸುರ್ ಕಡ್ಡಿ. ಈ ಚಿಕ್ಕದೊಂದು ಲಕ್ಷ್ಮಿ ಪಟಾಕಿ ನೋಡಿ. ಇದು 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 ಮೂರು ಲಕ್ಷ್ಮಿ ಪಟಾಕಿಗಳು. ಇದು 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 ಇದೆರಡು ಪ್ಯಾರೆಟ್. ಇದು ಸ್ವಲ್ಪ ದೊಡ್ಡ ಲಕ್ಷ್ಮಿ ಪಟಾಕಿ. ಮತ್ತು ಇದು ಫ್ಲವರ್ ಪಾಟ್. ಇದು ಮತ್ತೊಂದು ಪ್ಯಾಕ್ ಆಫ್ ಫ್ಲವರ್ ಪಾಟ್. ಇಲ್ಲಿ ಮತ್ತೆ ಎರಡು ಕಾರ್ಟೂನ್ ಬಂದಿದೆ ಅಂತ ಏನು ಅಂತ ನೋಡೋಣ. ಇಲ್ಲಿ ಇದೇನು ಗೊತ್ತಿಲ್ಲ. ಇದು ಮಾಲೆ ಪಟಾಕಿ. ಇದು ಇನ್ನೊಂದು ಕಾರ್ಟೂನ್. ಇದು ಫ್ಲವರ್ ಪಾಟ್. ಈಗ ನಮಗೆ ಬೇಕಾಗಿರೋದು ಆಟಮ್ ಬಾಂಬ್ ಇದೆ ಒಂದು. ಇಲ್ಲಿ ಇದು ಸಹ ಕಾರ್ಟೂನ್ ಟಾಮ್ ಆ್ಯಂಡ್ ಜೆರಿ. ಇಲ್ಲೆರಡು ಲಕ್ಷ್ಮಿ ಬಾಂಬ್ ಇದೆ. ಇದೇನಂತ ಗೊತ್ತಿಲ್ಲ, ಒಂದು ಗ್ರಾನೈಟ್ ಶೇಪಲ್ಲಿದೆ, ನೋಡೋಣ. ಇದು ಎರಡು ಮಾಲ ಪಟಾಕಿಯ ಪ್ಯಾಕ್. ಇದೊಂದು ತುಂಬ ಚಿಕ್ಕದು ಸುರ್ಸುರು ಬತ್ತಿ, ನಾನು ತೋರಿಸ್ತೆ ಅಲ್ವಾ. ಇದು ಕೂಡ ತುಂಬ ಚಿಕ್ಕದು. ಇದೆಲ್ಲ ನಾರ್ಮಲ್ ಸೈಜ್ ಸುರ್ಸುರು ಬತ್ತಿಗಳು. ಇದು ಚಿಕ್ಕದು. ಮತ್ತೆ ಇದೆಲ್ಲ ಸುರ್ಸುರು ಬತ್ತಿಗಳು ನೋಡ್ಬೋದು ನೀವು. ಇದು ರಾಕೆಟ್ ನೋಡ್ಬೋದು ನೀವು, ಇಲ್ಲಿ ರಾಕೆಟ್ ಇದೆ. ಇದು ಚಾಟಿ. ಇದು ಅದಕ್ಕೆ ಬೆಂಕಿ ಕೊಡೋದಕ್ಕೆ ಊದ್ಬತ್ತಿ ಥರ. ಮತ್ತು ಇಲ್ಲಿ ಲಕ್ಷ್ಮಿ ಪಟಾಕಿ ಇದೆ. ಇದು ರೋಲ್ ಕ್ಯಾಪ್ಗಳು, ನಿಮಗೆ ಗೊತ್ತೇ ಇರ್ಬೋದು. ಇದೆಲ್ಲ ಏನಂತ ಗೊತ್ತಿಲ್ಲ. ಇದು ಮಿನಿ ಪಾಪ್ಸ್ ಅಂತ ಅದು ಇದೆ. ಇದು ಟೂ ಸೌಂಡ್ ಶಾಟ್ ನೋಡ್ಬೋದು. ಇದು ಸ್ನೇಕ್ ಗೋಲಿ ಅಂತ ಹೇಳ್ಬೋದು. ಇದು ರೋಲ್ ಕ್ಯಾಪ್ಸ್ ಇದೆ. ಇದು ಟ್ವಿಂಕ್ಲಿಂಗ್ ಸ್ಟಾರ್ ಅಂದರೆ ಚಾಟಿ ಇರ್ಬೋದು. ಇದೊಂದು ನನಗೆ ಯುನಿಕ್ ಅನಿಸ್ತು. ಇಂಥದ್ದು ಫೋಟೋ ಫ್ಲ್ಯಾಶ್ ಅಂತ ಇದೆ, ಏನಂತ ನೋಡೋಣ. ಇದೊಂದು ಚಕ್ರಿ ಕೊಟ್ಟಿದ್ದಾರೆ. ಇದು ಬಿಜಿಲಿ ಪಟಾಕಿ ಅಂದರೆ ಬೀಡಿ ಪಟಾಕಿ ಅಂತ ಹೇಳ್ಬೋದು.
ಇದೆಂತ ಗೊತ್ತಿಲ್ಲ, ಓಲ್ಡ್ ವರ್ಸಸ್ ಗೋಲ್ಡ್ ಅಂತ ಇದೆ. ಜಿ ಬೂಂಬಾ ಏನು ಗೊತ್ತಿಲ್ಲ. ಇದು ಎಲೆಕ್ಟ್ರಿಕ್ ಶೋನ್ ಚಿಟ್ಪುಟ್ ಅಂತ ಹೇಳ್ತೇವೆ. ಇದು ಅಸಫಿ ಸ್ಮಾಲ್ ಅಂತ ಇದೆ, ಗೊತ್ತಿಲ್ಲ, ನೋಡ್ಬೋದು. ಇದೆರಡು ನೋಡ್ಬೋದು ನೀವು, ಸ್ನೇಕ್ ಸರ ಹೋಗೋದು ಅನಿಸುತ್ತೆ. ಇದು ಚಿಕ್ಕ ರಾಕೆಟ್, ರಾಕೆಟ್ ಬೇಬಿ. ಇದು ಸ್ವಲ್ಪ ದೊಡ್ಡ ರಾಕೆಟ್ ನೋಡ್ಬೋದು. ಇಲ್ಲಿ ಮತ್ತೊಂದಿದೆ, ಅದು ಓಲ್ಡ್ ಆ್ಯಂಡ್ ಗೋಲ್ಡ್. ಮತ್ತೆ ಇಲ್ಲಿ ಸುರ್ಸುರು ಕಡ್ಡಿಗಳು ಕೆಲವು ನೋಡ್ಬೋದು. ಇಷ್ಟಾದ್ಮೇಲೆ ಡಬ್ಬ ಖಾಲಿ. ನೆಕ್ಸ್ಟ್ ಪಾರ್ಟಲ್ಲಿ ನಾವು ಈ ಪಟಾಕಿಯನ್ನ ಟೆಸ್ಟ್ ಮಾಡಿ ತೋರಿಸ್ತೇವೆ. ನಿಮಗೆ ಒಂದು ಕ್ವಶನ್ ಬರ್ತಿರ್ಬೋದು, ಈ ಎಲ್ಲ ಪಟಾಕಿಗಳ ಪ್ರೈಸ್ ಎಷ್ಟಂತ. ನೀವು ಗೆಸ್ ಮಾಡಿ ಕಮೆಂಟಲ್ಲಿ ಹಾಕಿ. ಮತ್ತೆ ಇದರ ಪ್ರೈಸನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಹಾಕಿರ್ತೇವೆ, ನೀವು ಹೋಗಿ ಚೆಕ್ ಮಾಡಿ. Thank you.